Hi guys, welcome to Sukanya vlogs. ಇವತ್ತೊಂದು ಲೆಹೆಂಗಾ ಪೀಸ್ ತೊಗೊಂಡಿದ್ದೀನಿ. ಇದನ್ನು ಮಾರ್ಕ್ ಮಾಡಿ ತೋರಿಸ್ತೀನಿ ಬನ್ನಿ. ಅಲ್ಲಿಗೆ ನಾವು 3 ಮೀಟ್ರ್ ಕ್ಲಾತ್ ತೊಗೊಂಡಿದ್ದೀನಿ. ಬಾಡಿ ಮೆಜರ್ ತೊಗೊಂಡಿದ್ದೀನಿ ಅವ್ರಿಗೆ. ನಮಗೆ ಉದ್ದ ಬಂದು ಎಷ್ಟು ಬೇಕಂತ ನೋಡ್ಕೋಬೇಕು, ಲೆಹೆಂಗಾ ಉದ್ದ ಎಷ್ಟು ಬೇಕು ಅಂತ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಮಗೆ 42 ಬೇಕು ಲೆಹೆಂಗಾ ಉದ್ದ. ನೋಡಿ 42 ಅಂದರೆ ಇಲ್ಲಿಗೆ ಬರುತ್ತೆ. ಸ್ಟಿಚಿಂಗು ಎಲ್ಲ ಸೇರಿ ಇದು 42 ರೆಡಿ ಇದ್ದರೆ ಸಾಕು. ಮತ್ತು ಇದು ಸೊಂಟದ ಪೀಸಿಗೆ ಈ ಥರ ಇಲ್ಲಿಂದ 11.5 ತೊಗೊತಾ ಇದ್ದೀನಿ. ನೋಡಿ 11.5 ಬರ್ತಾಯಿದೆ. ನಮ್ಗೆ ಅಕಸ್ಮಾತ್ ಇನ್ನೂ ಜಾಸ್ತಿ ಬೇಕಂದರೆ ತೊಗೋಬೋದು. ಈ ಕಡೆ 11.5 ತೊಗೊಂಡಿದ್ದೀನಿ. ಇವಾಗ ಇದನ್ನು ನೋಡಿ ಯಾವ ಥರ ಫೋಲ್ಡ್ ಮಾಡ್ಕೋಬೇಕು ಅನ್ನೋ ತೋರಿಸ್ತೀನಿ. ಈ ಥರ ಡಬಲ್ ಫೋಲ್ಡ್ ಇದೆ ಅಲ್ವಾ, ಇದನ್ನು ಮತ್ತೆ ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ಥರ ಫೋಲ್ಡ್ ಮಾಡೋದ್ರಲ್ಲೇ ಇರೋದಿದು, ಇಲ್ಲಾಂದರೆ ಒಂದು ಸೈಡ್ ಹೆಚ್ಚು ಕಮ್ಮಿ ಬರುತ್ತೆ. ನೋಡಿ ಇವಾಗ 4 ಫೋಲ್ಡ್ ಆಗಿದೆ. ಇಲ್ಲಿ ಮೊದಲಿಗೆ ಮಾಡಿದ್ದು ಫೋಲ್ಡು 2 ಇತ್ತಲ್ವ, ಇವಾಗ ಮತ್ತೆ ಇದು ಡಬಲ್ ಫೋಲ್ಡ್ ಜಾಯ್ನ್ ಆಗಿದೆ. ನೋಡಿ ನೋಡಿ ಇದಿಷ್ಟಿದೆಯಲ್ವಾ, ಇದು ಲೆಂತ್ ನಮ್ಗೆ ಸಾಕಾಗಲ್ಲ, ಅದನ್ನು ಇನ್ನೂ ಒಂದು ಫೋಲ್ಡ್ ಮಾಡ್ಕೋಬೋದು. ನೋಡಿ ಈ ಥರ ಡಬಲ್ ಇದೆಯಲ್ವಾ, ಇದನ್ನು ಇನ್ನೂ ಒಂದು ಫೋಲ್ಡ್ ಮಾಡ್ಕೋಬೋದು. ನೋಡಿ ಈ ಥರ ಇವಾಗ 8 ಫೋಲ್ಡಿಂಗ್ ಬರುತ್ತೆ ಇಲ್ಲಿ. ಇದು ನೀಟಾಗಿ ಸೆಟ್ ಮಾಡ್ಕೋಬೇಕು, ಇಲ್ಲಾಂದರೆ ಹೆಚ್ಚು ಕಮ್ಮಿ ಬಂದುಬಿಡುತ್ತೆ. ಈ ಫೋಲ್ಡಿಂಗ್ ಕರೆಕ್ಟಾಗಿರ್ಬೇಕಿದು. ಇದು ನೀಟಾಗಿ ಫೋಲ್ಡ್ ಮಾಡಿದ್ದೀನಿ. ನೋಡಿ ಇದನ್ನು ನಿಮ್ಗೆ ತೋರ್ಸೋಕ್ಕೋಸ್ಕರ ಒಂದು ಸ್ವಲ್ಪ ಕೆಳಗಡೆ ತೊಗೊತೀನಿ. ಇವಾಗ ಲೆಂತ್ ನಮ್ಗೆ ಎಷ್ಟು ಬೇಕಂತ ನಾವು ನೋಡ್ಕೊಂಡಿದ್ದೀವಲ್ವಾ, ಫೋಲ್ಡಿಂಗ್ ಆಗಿದೆ. ಇವಾಗ ನಾವು ಅವಾಗಲೇ ಸೊಂಟದ ಹತ್ರ ಎಷ್ಟು ಬೇಕು ಗ್ಯಾಪು ಅಂತ ತೋರಿಸಿದ್ವಲ್ಲ, 11.5ಗೆ ಮಾರ್ಕ್ ಮಾಡಿದ್ದೀನಿ. ನೋಡಿ ಈ ಥರ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. 11.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ನಮಗೆ ಎಕ್ಸ್ಟ್ರಾ ಇದೆಲ್ಲ ಬೇಕಾಗಿಲ್ಲ ನಮ್ಗೆ. ಇವಾಗ ಇಲ್ಲಿಂದ ಮೆಜರ್ ಬೇಕು.
ನಾವು ಮಾರ್ಕಿಂದ ನಾವು ತೊಗೊತಾ ಇದ್ವಿ. 12.5 ಇದೆ. ಆವಾಗಲೇ ಮಾರ್ಕ್ ಮಾಡಿದ್ದೀವಲ್ವ, ಆ ಮಾರ್ಕಿಂದ ನೋಡಿ ಇಲ್ಲಿ 42 ಇದೆ. ನಮಗೆ 42ಗೆ ಮಾರ್ಕ್ ಮಾಡ್ಕೋಬೇಕಾಗತ್ತೆ. 42ಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, 42ಗೆ ಇಲ್ಲಿ ಮಾರ್ಕ್ ಮಾಡಿದ್ದೀವಿ. ನೋಡಿ, ಇಲ್ಲಿಂದ ಇಲ್ಲಿ ಕಟ್ ಮಾರ್ಕ್ ಮಾಡಿದ್ದೀನಿ ನೋಡಿ. ಇವಾಗ ನಾವು ಈ ಮಾರ್ಕ್ಗೆ ಕಟ್ ಮಾಡಿಬಿಡೋಣ. ನೋಡಿ, ಇಷ್ಟೆಲ್ಲ ಪೀಸ್ ಕಟ್ಕೋಬೇಕಾಗತ್ತೆ. ಡಬಲ್ ಫೋಲ್ಡಿಂಗಲ್ಲಿ ಇಷ್ಟು ಪೀಸ್ ಕಟ್ಕೋಬೇಕಾಗತ್ತೆ. ನೋಡಿ, ಇವಾಗ ಸೊಂಟದ ಹತ್ರ ಇಲ್ಲಿ ಪೀಸ್ ಕಟ್ ಮಾಡೋಣ. ನಮ್ಗೆ ಸೊಂಟ ಎಷ್ಟು ಲೂಸ್ ಬೇಕು ಅಂತ ಮಾರ್ಕ್ ಮಾಡಿದ್ದೀವಲ್ವಾ, ಇದನ್ನು ಕಟ್ ಮಾಡೋಣ ಇವಾಗ. ಈ ಥರ ಬಂದಿದೆ ಕಟ್ಟಿಂಗೆಲ್ಲ. ನೋಡಿ, ಇವಾಗ ಇದು ಡಬಲ್ ಲೇಯರು. ಈ ಥರ ಕಟ್ಟಿಂಗ್ ಬಂದಿದೆ. ನೋಡಿ, ಸೊಂಟ ದಪ್ಪನೇ ಇದ್ದಾರೆ ಅವರು. ಇದಿಷ್ಟು ಲೆಹಂಗಾ ಕಟ್ಟಿಂಗು. ಲೈನಿಂಗ್ ಕಟ್ ಮಾಡೋದು ತೋರಿಸ್ಬಿಡ್ತೀನಿ ಹಂಗೆ. ನೋಡಿ, ಲೈನಿಂಗ್ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಲೆಹೆಂಗಾಗೆ ಲೆಂತ್ ಎಷ್ಟು ತೊಗೊಂಡ್ವಿ ಅಂತಂದರೆ ಅದು 42 ಉದ್ದ ತೊಗೊಂಡಿದ್ದೀವಲ್ವಾ, ಇದಕ್ಕೆ 1 ಇಂಚು ಕಮ್ಮಿ ಮಾಡಬೇಕು. ಅಲ್ಲಿಗೆ 41 ತಗೊಳ್ಳೋಣ. 41 ಪ್ಲಸ್ ಇದೊಂದು 11.5 ತೊಗೊಂಡಿದ್ದೀವಿ ಸೊಂಟ. 11.5 ಮಾರ್ಕ್ ಮಾಡಿದ್ದೀನಿ. ಇವಾಗ ಇದನ್ನು ಸೆಂಟ್ರ್ ಫೋಲ್ಡ್ ಮಾಡ್ಕೊಳ್ಳೋಣ. ಇದನ್ನು ಫೋಲ್ಡ್ ಮಾಡೋದು ತೋರಿಸ್ತೀನಿ ಬನ್ನಿ. ಇದು ಸ್ವಲ್ಪ ಕ್ಲಾತ್ ಕಮ್ಮಿ ಇದೆ, ಈಸಿಯಾಗಿ ತೋರಿಸ್ಬೋದು. ಈ ಥರ ಡಬಲ್ ಫೋಲ್ಡ್ ಇದೆ. ಈ ಥರ ತೊಗೊತೀವ ನಾವು. ಮೆಜರ್ ತೊಗೊಂಡಿದ್ದೀವಿ, ಲೆಂತ್ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಬಿಟ್ಟಿದ್ದೀವಿ. ಇದು ಲೈನಿಂಗ್ ಅಲ್ವಾ, ಕಟ್ ಮಾಡಿಬಿಡ್ಬೋದು. ನೋಡಿ, ಈ ಥರ ಫೋಲ್ಡ್ ಮಾಡ್ಕೋಬೇಕು. ಕ್ರಾಸಾಗಿ ಫೋಲ್ಡ್ ಮಾಡೋದು, ಇದನ್ನು ಕ್ರಾಸ್ ಕಟ್ಟಿಂಗ್ ಅಂತಾರೆ.
ನೋಡಿ, ಇದು ಅಷ್ಟೇ ಸೇಮ್ ಮೆಥಡಲ್ಲೇ ಫೋಲ್ಡಿಂಗ್ ಇರೋದು. ನೋಡಿ, ಆವಾಗಲೇ ನಾವು ಎಷ್ಟು ತೊಗೊಂಡಿರೋದು 11.5 ತೊಗೊಂಡಿದ್ದೀವಲ್ವ, ಇದಕ್ಕೂ ಹಂಗೆ ಸೇಮ್ ತೊಗೋಬೇಕಾಗತ್ತೆ. 11.5ಗೆ ಮಾರ್ಕ್ ಮಾಡಿದ್ದೀವಲ್ವಾ. ಇವಾಗ ಲೆಂತು ಮಾಡ್ಕೊಳ್ಳೋಣ. ಇಲ್ಲಿ ಮಾರ್ಕಿಂಗ್ ಆಗಿದೆಯಲ್ವಾ, ಇವಾಗ ಇದು ಅಷ್ಟೇ 42 ಮೆಜರ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀವಿ. ನೋಡಿ, ಈ ಥರ ಬರುತ್ತೆ. ಇದನ್ನು ಅಷ್ಟೇ ಕಟ್ ಮಾಡಿಬಿಡೋಣ. ಇಲ್ಲಿ ಸ್ವಲ್ಪ ಪೀಸ್ ಕಟ್ಕೋಬೇಕಾಗತ್ತೆ ಸೈಡಲ್ಲಿ. ಇದು ಅಷ್ಟೇ. ಇಷ್ಟ ಆಯ್ತಲ್ವಾ. ಬೆಲ್ಟ್ ಪೀಸ್ ಕಟ್ ಮಾಡೋಣ. ಇವಾಗ ಬೆಲ್ಟ್ ಪೀಸಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಉದ್ದ ಬಂದು 5 ಇಂಚ್ ತೊಗೊಳ್ಳೋಣ. ಈ ಥರ ಅಗಲ ಬಂದು ಇದು ಕರೆಕ್ಟಾಗಿ ಸರಿ ಹೋಗುತ್ತೆ. 40 ಇದೆ ಅವ್ರಿಗೆ ರೆಡಿ. ಫೋಲ್ಡಿಂಗ್ ಎಲ್ಲ ಹೋಗಿ ಅಷ್ಟು ಬರುತ್ತೆ. ನೋಡಿ, ಕ್ಯಾನ್ವಾಸ್ ಹಾಕಿ ಹೊಲಿಯೋದು ಸ್ವಲ್ಪ ಆ ಕಡೆ ಒಂದು ಅರ್ಧ ಇಂಚು, ಈ ಕಡೆ ಒಂದು ಅರ್ಧ ಇಂಚು ಫೋಲ್ಡಿಂಗ್ ಹೋಗುತ್ತೆ, ಸರಿ ಹೋಗುತ್ತೆ. ಕಟಿಂಗ್ ಆಯ್ತಲ್ವಾ. ಇದಕ್ಕೆ ನಾವು ಒಂದು ಸೈಡ್ ಈ ಥರ ಚಿಕ್ಕದಾಗಿ ಕಟಿಂಗ್ ಇಟ್ಕೋಬೇಕಾಗತ್ತೆ. ಈ ಕಡೆ ಇಟ್ಕೊಂಡ್ರೂ ಒಳ್ಳೇದೇ. ಈ ಥರ ಫೋಲ್ಡಿಂಗ್ ಬರುತ್ತೆ. ಪೀಸ್ ಕಟ್ಕೊಳ್ಳೋದು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ ನೋಡಿ. ಈ ಥರ ಹಾಕಿದ್ದೀವಲ್ವಾ, ಇಲ್ಲಿ ಇಷ್ಟು ಪೀಸ್ ಕಟ್ಕೋಬೇಕಾಗತ್ತೆ. ಡಬಲ್ ಫೋಲ್ಡಿಂಗ್ಗೆ ಇಷ್ಟು ಪೀಸ್ ಕಟ್ಕೋಬೇಕಾಗತ್ತೆ. ಕ್ಲಾತ್ ತೋರಿಸ್ತೀನಿ ಯಾವ ಥರ ಅಂತ.
ನೋಡಿ, ಇದಿದೆಯಲ್ವಾ, ಈ ಕ್ಲಾತ್ನ ಹೆಂಗೆ ಹೊಳ್ಕೋಬೇಕಾಗತ್ತೆ. ಇದನ್ನು ಹೊಳ್ಕೊಂಬಿಟ್ಟು ಇಷ್ಟಿಗೆ ಮತ್ತೆ ಇದೇ ಮೆಜರ್ಗೆ ನಾವು ಕಟ್ ಮಾಡ್ಕೊಳ್ಳೋದು. ಒಂದು ಸ್ಟಿಚ್ ಹಾಕ್ಕೊಂಡಾದಮೇಲೆ ಕಟ್ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಕಟ್ಟಿಂಗು ಲೆಹೆಂಗಾದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Hi guys, welcome to Sukanya vlogs. ಇವತ್ತೊಂದು ಲೆಹೆಂಗಾ ಬ್ಲೌಸ್ ಕಟ್ಟಿಂಗ್ ಮಾಡೋದು ತೋರಿಸ್ತೀನಿ. ಆವಾಗಲೇ ಲೆಹೆಂಗಾ ಕಟ್ ಮಾಡಿದ್ದೀವಿ, ಕ್ರಾಸ್ ಕಟ್ಟಿಂಗು. ಇದು ಬ್ಲೌಸ್ ಕಟ್ ಮಾಡೋದು ತೋರಿಸ್ತೀನಿ. ನೋಡಿ, ಬಾಡಿ ಮೆಜರು ಇದು 16 ಇದೆ, ಅಷ್ಟೇ ಇರಲಿ, ಅವ್ರಿಗೆ ಕರೆಕ್ಟಾಗಿ ಸರಿ ಹೋಗುತ್ತೆ 16. ಜಸ್ಟ್ ಬಂದು 12 ತೊಗೋಬೇಕಾಗುತ್ತೆ. ನೋಡಿ, ಇಲ್ಲಿ ಓಪನ್ ಇದೆ ಪೀಸು. ನಾವು 12 ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಫೋಲ್ಡಿಂಗ್ ಮಾಡಿದ್ದಾಯ್ತಲ್ವ. ಇವಾಗ ನೆಕ್ಕು ಶೋಲ್ಡರು ಇವೆಲ್ಲ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ಕು ಶೋಲ್ಡರ್ ಮಾರ್ಕ್ ಮಾಡೋಣ. ನೆಕ್ಕು ಬಂದು 3.5 ತೊಗೊತೀನಿ. ಶೋಲ್ಡರ್ ಒಟ್ಟಿಗೆ ಬಂದು 15 ತೊಗೊತಾ ಇದ್ದೀನಿ. 16 ತೊಗೊಳ್ಳೋಣ, ಸ್ಟಿಚಿಂಗ್ ಒಂದು ಅರ್ಧ ಇಂಚ್ ಹೋಗುತ್ತೆ. ನೋಡಿ, 8 ತೊಗೊಂಡಿದ್ದೀನಿ. ಹಾರ್ಮ್ ಡೌನ್ ಬಂದು 7 ಇಂಚ್ ಮಾರ್ಕ್ ಮಾಡೋಣ. ನೋಡಿ, ಇಲ್ಲೊಂದು ಕಾಲಿನ ಅರ್ಧ ಇಂಚಿಗೆ ಮಾರ್ಕಿಂಗು, ಇಲ್ಲೊಂದು ಅರ್ಧ ಇಂಚಿಗೆ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಇದಿಷ್ಟ ಆಯ್ತಲ್ವಾ? ಇದು ಜಸ್ಟ್ ಈ ಥರ ತೊಗೊಂಡಿದ್ದೀವಿ 12. ಕಲರ್ ಸ್ಕೇಲಲ್ಲಿ ಮಾರ್ಕ್ ಮಾಡ್ಕೊಂಬಿಡೋಣ. ಇಷ್ಟ ಆಯ್ತಲ್ವಾ? ಕಟ್ ಮಾಡಿಬಿಡ್ತೀನಿ. ನೋಡಿ, ಈ ಥರ ಓಪನ್ ಮಾಡಿಬಿಟ್ಟು ಬ್ಯಾಕ್ ಸಪ್ರೇಟು ಫ್ರಂಟ್ ಸಪ್ರೇಟ್ ಮಾಡ್ಕೊಂಬಿಡೋಣ.
ಇವಾಗ ಇದಕ್ಕೆ ಮುಂದೆ ಶೇಪ್ ತೆಗಿಬೇಕಲ್ವಾ, ಅರ್ಧ ಇಂಚಷ್ಟು ಮಾರ್ಕ್ ಮಾಡ್ತೀನಿ. ನೋಡಿ, ಮಾರ್ಕ್ ಆಗಿದೆ. ಫ್ರಂಟ್ ಡೀಪ್ ಬಂದು 6 ಇಂಚ್ ಹೇಳಿದ್ದಾರೆ. 6 ಇಂಚಲ್ಲಿದೆ. 3.5 ತಗೊಂಡಿದ್ದೀವಲ್ವಾ, ಇಲ್ಲೂ ಅಷ್ಟೇ ತಗೊಳ್ಳೋಣ. ಮುಂದೆ ನೆಕ್ಗೆ ಶೇಪ್ ಹೇಳಿದ್ದಾರೆ ಬೇರೆ ಡಿಸೈನ್ ಥರ. ಈ ಥರ ಶೇಪ್ ಹೇಳಿದ್ದಾರೆ, ಇದೇ ಥರ ಕಟ್ ಮಾಡೋಣ ಇವಾಗ. ಮುಂದೆ ಪ್ರಿನ್ಸ್ ಕಟ್ಟು 4 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ ಬಂದು 2 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಶೇಪೆಲ್ಲ ನೋಡಿ ಪರ್ಫೆಕ್ಟಾಗಿದೆ. ಇಲ್ಲೊಂದು ಅರ್ಧ ಇಂಚಷ್ಟು ಸಾಕು ಅವ್ರಿಗೆ ಶೇಪು. ಇಷ್ಟ ಆಯ್ತಲ್ವಾ, ಕಟ್ ಮಾಡಿಬಿಡೋಣ. ಫ್ರಂಟ್ ಇಷ್ಟ ಆಗಿದೆ, ಬ್ಯಾಕದು ಕಟ್ ಮಾಡೋಣ ಇವಾಗ.
3.5 ಮಾರ್ಕ್ ಮಾಡ್ಕೊತೀನಿ. ನೋಡಿ, ಇಲ್ಲಿ 3.5ಗೆ ಮಾರ್ಕ್ ಮಾಡಿದ್ದೀನಿ. ಹಿಂದೆ ಬಂದು 10 ಇಂಚು. ನೋಡಿ, ಮಾರ್ಕ್ ಮಾಡಿದ್ದಾಯ್ತಲ್ವಾ? ಇವಾಗ ಇದನ್ನು ಕಟ್ ಮಾಡಿಬಿಡೋಣ. ಬ್ಯಾಕ್ ಪೀಸು. ಬ್ಯಾಕ್ ಓಪನ್ ಇದೆ ಇದು.